ಮಾತಿನ ಮಾತಾ
ಏನ್ ಹೇಳ್ತಾರಪ್ಪ ಅಂತಂದ್ರ, ನೀನೊಲಿದರೆ ಕೊರಡು ಕುನೋರುದಯ, ನೀನೊಲಿದರೆ ಬರಡು ಹೈನ ಉದಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿದಾರ್ಥಗಳು ಇಲ್ಲಿರ್ಪು ಕೂಡಲ ಸಂಗಮದೇವ ಅಂತಕ್ಕಂಥ ಮಾತನ್ನ ಜ್ಞಾನಿಗಳ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಬಸವಣ್ಣವರು ಈ ಮಾತು ಹೇಳ್ಯಾರ.
ಏನ್ರಿಪ್ಪ ಅದು? ಆಗುದಯ್ಯ. ಹಾ ಹೇಳ್ಯಾರು. ಹೌದ್ ಹೇಳ್ಯಾರಿಪ್ಪ ಹೇಳ್ಯಾರು.
ಇದೇ ಮಾತು ಎದಕ್ಕೆ ಹೇಳ್ಬೇಕಾಗೈತಂದ್ರ, ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ, ಮನಿ ಮುಂದೆ ಒಂದು ಗೊಡ್ಡ ಆಕಳ ಇತ್ತಪ್ಪ ಅಂತಂದ್ರ,
ಯಾಕೆ ಹೇಳ್ಬೇಕಾಗಿತ್ತು? ಹೌದು. ಯಾಕ್ರಿಪ್ಪ? ಗೊಡ್ಡ ಹಾಕಿತ್ತಂದ್ರ ಏನಾಕ್ಕದ?
ಗೊಡ್ಡ ಆಕಳ ಇತ್ತಪ್ಪ ಅಂತಂದ್ರ ಗೊಡ್ಡ ಆಕಳ ಮ್ಯಾಲ ಆ ಬಾಳೋ ಮುತ್ತನ ಆಶೀರ್ವಾದ ಆಯ್ತಪ್ಪ ಅಂತಂದ್ರ, ಗೊಡ್ಡಿರ್ತಕ್ಕಂಥ ಆಕಳ ಹೈನಾ ಕುಡಾಕ ಶುರು ಮಾಡ್ದೈತಮ್ಮ.
ಏನಾಕ್ಕದ್ರಿಪ್ಪ? ಇತ್ತಂದ್ರ ಹೌದು. ಹಾ ಹೌದು, ಹತ್ತು ಲೀಟರ್ ಎಂತದ
ಏನ ಹೊಲದೊಳಗ ಒಂದು ಕೊಳ್ಳೆ ಆಗಿರ್ತಕ್ಕಂಥ ಗಿಡ ಇತ್ತಪ್ಪ ಅಂತಂದ್ರ, ಆ ಗಿಡದ ಮೇಲ ಬಾಳು ಮುತ್ತನ ಆಶೀರ್ವಾದ ಆಯ್ತಪ್ಪ ಅಂತಂದ್ರ ಏನಾಗ್ತತಿ?
ಗಿಡ ಇತ್ತಂದ್ರ ಹೌದ್ರಿಪ್ಪ. ಏನಾಕ್ಕದ?
ಆ ಕೊಳ್ಳೆ ಆಗಿರ್ತಕ್ಕಂಥ ಗಿಡ ಹೊಳ್ಳಿ ಚಿಗುರು ಹೊಡಿತೈತಿ.
ಹೌದಾ? ಹೌದು.
ಏನ ನಿನ್ನ ಸಾಯಿ ಹೊಡಿಬೇಕಂತ ತಿಳ್ಕೊಂಡು ಅನ್ನದೊಳಗ ವಿಷ ಬೆರೆಸಿದ್ರು ಕೂಡ ಆ ವಿಷಯದ ಮೇಲ ಮುತ್ಯನ ಆಶೀರ್ವಾದ ಆಯ್ತಪ್ಪ ಅಂತಂದ್ರ ವಿಷ ಅಮೃತ ಆಗ್ತೈತಿ.
ಹಾ ಏನಾಕ್ಕದ? ಇತ್ತಂದ್ರ ಹೌದ್ರಿಪ್ಪ ಹೌದು.
ಆದ್ರ ಭಗವಂತ ಕೊಡು ಕಾಲಕ್ಕೆ ಯಾವ ರೀತಿ ತೊಡಿ ಸಂದ್ರಿ ಮಾಡಿ ತಿನ್ನಬೇಕು, ಯಾವ ರೀತಿ ನಾವು ನಡಿಬೇಕಂತಕ್ಕಂಥದ್ದು ನಾವು ತಿಳ್ಕೊಂಡು ನಡಿಬೇಕಾಗೈತಿ.
ಹೌದ್ ಹೌದ್ರಿಪ್ಪ ಹೌದು.
ನಡಿಲಿಲ್ಲಪ್ಪ ಅಂತಂದ್ರ ಕಸಗೋಲು ಕಾಲಕ್ಕ ಹಾಗೆ ಕಸಗೋದಿಲ್ಲ ಅವ.
ಏನಾಕ್ಕದ? ಹೌದ್ ಹೆಂಗ್ ಕೆಸ್ಕೋತಾನು?
ಇವೇನು ಬಾಯಾಗದಾವಲ್ಲ ಮೂವತ್ತೆರಡು ಹಲ್ಲ, ಇವನು ಒದ್ದ ಕಸ್ಕೋತಾನ ಅಂತಕ್ಕಂಥ ಮಾತು ಹೇಳ್ತಾರ.
ಮೂವತ್ತಾರು ಅಲ್ಲ, ಎಲ್ಲ ಕುಲಾನ ಮಾಡ್ತಾನ ಅವನು.
ಅದಕ್ಕ ವಿಷಯ ಎಲ್ಲಿಗೆ ಬಂದು ನಿಂತೈತಿ, ಏನೇನ ಮಾತಾಡಿ ಹೋಗಿದಾರ ಸರ್ಜೋಡಿ ಕಲಾವಂತರು.
ನಾವೊಂದು ಮಾತಾಡ್ತೇವು, ಅದೊಂದು ಮಾತಾಡ್ತೈತಿ.
ಇದ ಏನಾಗೈತಿ ಗೊತ್ತೇನ?
ಹೌದ್ ಹೌದ್.
ಸಂತ ಯಾವ ಈಗ ಸನಿ ಇಲ್ಲ ಹಂಗೇನು ಇವ್ರನ್ನ ಎಲ್ಲರೇ ಯಾವರೇ ಸಂತ್ಯಾಗ ಮಾರ್ಕೊಂಡು ಬರ್ತೇನೆ ನೋಡು.
ಇಲ್ರಿ ಸರ್, ಅದ ಮಿಸ್ಟೇಕ್ ಐತಿ. ಹೌದ್
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಶಿವಶಕ್ತಿ ಒಕ್ಕವಾದಿಲಿ ನಡೆದೈತಿ.
ಹೌದ್ರಿಪ್ಪ. ಹೌದಾ?
ಕಮಿಟಿ ಅವರು ಬಂದ ಹಿರಿಯರು ಏನ್ ಮಾಡ್ಯಾರ ಇಲ್ಲಿ ನಿರ್ಣಯ ಕೊಟ್ಟಾರ.
ಹಾ ನಿರ್ಣಯ ಕೊಟ್ಟಾರ.
ಮಾಸ್ತರ ನಿಂದ ತಲೆ ಐತೋ ಏನು ಒಲಿ ಐತಿ ನನಗ ತಿಳಿವಾಯ್ತಾಗೈತಿ.
ಇವನ್ ಹಂಡೆ ಐತೆ ಅಂತ ನಾ ಹಂಡೆ ತಿಳಿ.
ಏನಾಗೈತಿ ಗೊತ್ತೈತಿ ನೀವ್ರದು?
ಏನಾಗೈತಿ?
ಯಾಕಪ್ಪ ಅಂತಂದ್ರೆ ಇಲ್ಲಿ ಕಮಿಟಿ ಹಿರಿಯರು ನಮ್ಮ ಗುರುಗೋಳ ಯಾವ ರಾಜಾಪುರದಿಂದ ಬಂದಿರತಕ್ಕಂತ ರಾಮನ ಮಾಸ್ತರ್ ಅವರು ಮತ್ತು ನಮ್ಮ ಮಾಲಿನಿ ಬೀರಪ್ಪಣ್ಣವರು ಏನು ನಿರ್ಣಯ ಕೊಟ್ಟಾರೋ, ಯಾವ ರೀತಿ ನಡಿಬೇಕಂತಕ್ಕಂಥದ್ದು ಒಂದು ಹಾದಿ ಹಾಕಿ ಕೊಟ್ಟಾರ.
ಹೌದು. ಹೌದ್. ಏನ್ ಮಾಡ್ಯಾರು? ಹೌದ್ರಿಪ್ಪ ಹೌದು.
ಇವರು ಬಂದ ಮಾತಾಡಕ ಏನು ಬಲ್ಲಿದ್ದ ಬಂದ ಮಾತಾಡಕತ್ರ ಇವರು.
ಬಾಯಿ ಏನ್ ಬರ್ತದೆ ಅದನ್ನ ಮಾತಾಡ್ತಾವು.
ಒಟ್ಟ ಬಾಯಿ ಎಲ್ಲವಿಲ್ಲದ ನ್ಯಾಲಿಗತ್ತ ಏನಾರೇ ಮಾತಾಡಿ ಹೋದ್ರ ಬಿಡ್ತಾರ ನಿಮ್ಮ ಮನೆಯಲ್ಲಿ.
ಹೇ
ಸುರುವಿನ ಸಂದಿಗೆ ಬಂದ
ಹೌದ್.
ಹೌದ್ರಿಪ್ಪ.
ಯಾವ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ಗಣಪತಿಯನ್ನ ಯಾಕಪ್ಪ ಅಂತಂದ್ರ ಮಹಾದೇವನ ಮುಖದಿಂದ ಹುಟ್ಟಿ ಬಂದಿರ್ತಕ್ಕಂಥ ಗಣಪತಿಯನ್ನ ದೇವ ದೇವತೆಗಳು ಪೂಜೆ ಮಾಡಿಕೊಂಡಾರ, ಅಸುರ ಮಾನವರ ಪೂಜೆ ಮಾಡಿಕೊಂಡಾರ.
ಹೌದ್ರಿಪ್ಪ, ಹೌದು. ಯಾಕ್ರಿ? ಹೌದಾ? ಮಾಡ್ಯಾರಿ ಮಾಡ್ಯಾರು.
ಅವನಿಗೆ ಬಂಗಾರ ಬಿಂದಿಗೆ ತುಂಬಿ ಅಭಿಷೇಕ ಮಾಡ್ಯಾರ.
ಹಾ.
ಆ ಮಾಡಿದ ಕಾಲಕ್ಕೆ ಅವರಿಗೆ ಬಂದಿರತಕ್ಕಂಥ ಕಷ್ಟ ವಿಘ್ನ ಎಲ್ಲ ಪರಿಹಾರ ಆಗ್ಯಾವ.
ಹೌದಾ?
ಹಿಂಗ ನಮ್ಮ ಅಪ್ಪನ ಪೂಜೆ ಆಗೈತಿ ಅಂತಕ್ಕಂಥ ಮಾತು ಹೇಳಿದಾಗ ಸರ್ಜೋಡಿ ಕಲಾವಂತರಿಗೆ ಸಂಶಯ ಕಾಡತೈತಿ.
ಆಗೈತೆ ಏನಂತಾರ ಅವರು? ಹತ್ ಸಂಶಯ ಸಂಶಯ
ಏನ ಸಂಶಯ ಕಾಡತೈತಿಪ್ಪ ಅಂತಂದ್ರ,
ಏನ್ ಕರಾಗತೈತಿ ಅವ್ರ ಸಂಶಯ?
ಆ ಒಂದು ಊರು ಒಳಗ, ಒಂದು ಗ್ರಾಮದೊಳಗ, ಒಂದು ಕ್ಷೇತ್ರದೊಳಗ, ಇದು ಹದಿನೆಂಟು ಪುರಾಣದೊಳಗ ಕಾಶಿಪಟ್ಟಣದೊಳಗ ಹಿಸ್ಟ್ರಿ ನೀವು ನನ್ನ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಹೌದ್. ಹೌದಾ? ಹೌದು.
ನಾ ಹುಡ್ಸಿರ್ತಕ್ಕಂಥ ಮಹಾದೇವನ ಮುಖದಿಂದ ಹುಡ್ಸಿರ್ತಕ್ಕಂಥ ಗಣಪತಿಗೆ ಏನಾರ ನಿಂದ ಸ್ಟೇ ಇತ್ತಂದ್ರ ತಗೊಂಡು ಬಾ.
ತಗೊಂಡು ಬಾ.
ನೀ ಎಲ್ಲಾರೇ ಅಲ್ಲಿ ಅವಂದು ಗುಡಿ ಕೆಡಿಯುದ್ರು
ಅವನ ನೀರನ್ನು ಹುಷಿರು.
ಅವಾಗ ಮಕ್ಕಳ ಕೊಡ್ಲಿಲ್ಲ.
ಏನು ಮಾತಾಡ್ತೀರ ನಿಮ್ಮನ್ನ?
ಅವರ ಕಮಿಟಿ ಅವ್ರು ಏನ್ ಹೇಳ್ಯಾರು?
ಏನ ಹೇಳಾರು?
ಏನಾರ ಸಂಶಯ ನಿಮಗ ಕಾಡ್ಲಾಕತ್ತಪ್ಪ ಅಂತಂದ್ರ ಅವ್ರ ಹಾಡಿರ್ತಕ್ಕಂಥ ಪಲ್ಲಿನೊಳಗ, ಅವ್ರ ಹಾಡಿರ್ತಕ್ಕಂಥ ಹಾದಿ ಒಳಗ ಅದನ್ನ ಹೇಳ್ಕೋತ ಹೋಗಿ ಅಲ್ಲಿ ಅವರಿಗೆ ವಿಷಯ ಕೇಳ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದಾ? ಹಾದಿ ಒಳಗ ಹೌದ್ ಹೇಳ್ಯಾರಿಪ್ಪ.
ನಾವು ಹಾಡೋದ ಬೇರೆ, ಇವರು ಕೇಳೋದ ಬೇರೆ.
ಏನ ಮಾತಾಡ್ತಾವು, ಬಾಯ ಉಸಲು ಪಾರ ಆಗಲ್ಲ ಹಂಗ ಮಾತಾಡ್ತಾರ.
ಯಾಕಪ್ಪ ಅಂತಂದ್ರ ಹದಿನೆಂಟು ಪುರಾಣದೊಳಗ ಇದು ಹದಿನೆಂಟರ ಹಾಡಿಕೆ ಒಳಗ ನಿಮಗ ಎಟ್ಟ ವಯಸ್ಸಾಗ್ಯಾವಲ್ಲ, ಅದಕ್ಕಿಂತ ನಮಗ ಚಾರನೂ ಏನೋ ಸರ್ವಿಸ್ ಆಗಿಲ್ಲ.
ಹೌದಾ? ಹೌದು. ಹಾ, ಇನ್ನ ಚಾರ್ಜ್ ಸರ್ವಿಸ್ ಆಗಿಲ್ಲ.
ನೀವು ಇಂಥ ಜ್ಞಾನವಂತರ ಹಿಂಗ ಮಾತಾಡಕತ್ತಿರಪ್ಪ ಅಂತಂದ್ರ
ಈಗ ಪಾಸಿಂಗ್ ಆಗಿಲ್ಲ ಗಾಡಿಗಳು ಇವು.
ಹದಿನೆಂಟರ ಹಾಡಿಕೆ ಹದಿಗೆಟ್ಟು ಹೋಗ್ತೈತಿ.
ಹಾ, ಹದಿಗೆಟ್ಟ ಹೋಗ್ತೈತಲ್ರಿಪ್ಪ.
ಇವು ಹೆಂಗ ಹೋಗತ್ತೇನ?
ಹೌದ್.
ಇಂಥ ಮಾಸ್ತರ್ಗಳು ಕೂಡಿ ಹದಿನೆಂಟರ ಹಾಡಿಗೆ ಹದಿಗೆಟ್ಟು ಸೆಟ್ಟು ಬಿಟ್ಟಾರ.
ಹೌದು ಹೌದು
ಯಾಕಪ್ಪ ಅಂತಂದ್ರ ನಾ ಹಾಡಿರ್ತಕ್ಕಂಥ ಸ್ತೋತ್ರದೊಳಗ ನಿಮ್ಮ ಅವ್ವ ಒಂದ್ ಏನಾರೇ ಬಿಡೆ ಇತ್ತಂದ್ರ, ಅಲ್ಲಿ ಏನಾರೇ ತಕರಾರು ಇತ್ತಂದ್ರ, ಅಲ್ಲಿ ನಾವು ಹಾಡಿರ್ತಕ್ಕಂಥ ಪದದೊಳಗ ಅಲ್ಲಿ ಕೇಳಬೇಕ.
ಹೌದು. ಹೌದು.
ಎಲ್ಲಿ ಕಚ್ಚ ಬಿಡದೈತೆ ಅಲ್ಲಿ ಅಟ್ಟ ಕೆರ್ಕೋಬೇಕ.
ಎಲ್ಲಿ ಎಲ್ಲಿ ಕೆರಿಬೇಕು? ಅಲ್ಲಿ ಅಟ್ಟ ಕೆರಿಬೇಕು.
ಕಚ್ಚ ಬಿಟ್ಟಲ್ಲಿ ಬಿಟ್ಟು ಕೆಸೆ ಬ್ಯಾರೆ ಕಡೆ ಎಲ್ಲಾ ಕೆರ್ಕೋತ ಹೋದೆ ಅಂದ್ರ ಮೈಯಾಲ ರಸಿಕ್ ಹತ್ತೈತಿ, ಸೆಪ್ಟಿಕ್ ಆಗ್ತೈತಿ.
ಏನಾಕದ? ಸೆಪ್ಟಿಕ್ ಸೆಪ್ಟಿಕ್ ಆಗ್ತದೆ, ಸೆಪ್ಟಿಕ್ಕು.
ಹಂಗ ಮಾಡಾಕ್ ಹೋಗ್ಬೇಡ್ರಿ.
ಹಂಗ ಮಾಡಬೇಡ್ರಿ.
ಇವತ್ತಿನ ದಿವಸ ಈಗ ಸದ್ದ ಬಾಂಧ ಕೆಸೆ ಏನ್ ಹಾಡಿದ್ರು ಗೊತ್ತೈತಿ ನೀವ್ರು?
ಹೌದ್. ಏನತ್ತ?
ಆ ಹೇಳಿದ್ರು ಅವರು.
ಹೌದು.
ಏನ್ ಹೇಳಿದ್ರು?
ಏನ್ ಹೇಳ್ಯಾರು?
ಆ ಕೌಶಿಕ ದೇವಿಯಿಂದ ಏನೇನೋ ಯಾರೋ ಹುಟ್ಟಂತ ಹೇಳಿದ್ರು ಅವರು.
ಅವ್ರು ಹುಟ್ರಿ, ಇವರು ಇವ್ರು ಅವ್ರು ಹುಟ್ರಿ ಅಂತ ಹೇಳಿರವರು.
ಒಂದು ಮಾತು ಮಾಸ್ತನ, ನಿಮಗ ಕೇಳುವಂತ ಮಾತ ಬೇರೆ ಐತಿ.
ಹೌದ್. ಹೌದಾ?
ನಾ ಒಂದು ಮಾತ ಹದಿನೆಂಟು ಪುರಾಣದೊಳಗ ಒಂದು ವಿಷಯ ಕೇಳ್ತೇನೆ ನಿನಗ.
ಹಾ, ಏನು ಕೇಳ್ಬೇಕಂದ್ರೆ ಅವ್ರನ್ನ?
ನಿನ್ನಷ್ಟು ಏನು ಜ್ಞಾನವಂತ ಕಲಾವಂತ ನಾ ಅಲ್ಲ ಕರೆ.
ನಾ ಅಲ್ಲ ಕರೆ.
ನಾ ಒಂದು ಚೆರಿಗಿದ್ದಂಗ, ನೀ ಒಂದು ಕೊಡ ಇದ್ದಂಗ.
ಹೌದಾ?
ನಾನ
ಒಂದು ತಮಿಗಿ
ಒಂದು ಚರಿಗಿದ್ದಂಗ, ನೀ ಒಂದು ತುಂಬಿದ ಕೊಡ ಇದ್ದಂಗ.
ಹೌದಾ?
ನಿನಗ ಒಂದು ಮಾತು ಕೇಳ್ತೇನು.
ಏನು ಕೇಳ್ಬೇಕಂದ್ರೆ ಅವ್ರನ್ನ?
ಅವರೊಂದು ಘರ್ಷಣೆ ಕೇಳಿ ಹೋದ್ರು.
ಹಾ, ಘರ್ಷಣೆ ಕೇಳಿದ್ರಲ್ಲ.
ನೀವು ಕೇಳಿರ್ತಕ್ಕಂಥ ಘರ್ಷಣೆ ನನಗಿನ್ನ ವಿಷಯ ಸಿಕ್ಕಿಲ್ಲ.
ಹೌದು.
ಮುಂದಿನ ಸಂಧಿಗೆ ಸರ ಸಿಕ್ತ ಸಿಕ್ತ ಇಲ್ಲಂದ್ರೆ ಇಲ್ಲ ಅಂತ ಹೇಳ್ಬೋದ್ರಲ್ಲ.
ಹೌದ್
ಅದಕ್ಕ ಅವ್ರ ಸರ್ಜೋಡಿ ಕೇ ಕಲಾವಂತರ ಕೇಳ್ತಕ್ಕಂಥ ಘರ್ಷಣೆಗೆ ನನಗೆ ವಿಷಯ ಸಿಕ್ಕಿಲ್ಲ.
ಹೌದ್ ಹೌದು, ಸಿಕ್ಕಿಲ್ಲ.
ಸರ್ಜೋಡಿ ಕಲಾವಂತರಿಗೆ ಒಂದು ವಿಷಯ ಏನು ಕೇಳಿದಪ್ಪ ಅಂತಂದ್ರ, ಆ ನಮ್ಮ ಗುರುಗಳು ಹೇಳ್ಯಾರ.
ಏನ್ರಿ ಕೃಷ್ಣೆ? ಹೌದ್.
ಏನ್ ಹೇಳ್ಯಾರ ಗೊತ್ತೇನ?
ಏನ್ ಹೇಳ್ಯಾರು?
ಕೇಳಿದ್ರ ಘರ್ಷಣೆ ನಾಲ್ಕು ಮಂದಿ ಕಿವಿ ಒಳಗ ನಾಲ್ಕು ವರ್ಷ ತಕರಿ ಅವರ ಕಿವಿ ಒಳಗೆ ಇರಬೇಕಾದ, ತಲೆ ಒಳಗೆ ಇರಬೇಕ.
ತಲೆಯೊಳಗೆ ಇರಬೇಕ.
ಅಂತ ವಿಷಯ ಇಲ್ಲಿ ಕೇಳಬೇಕಾಗೈತಿ.
ಕೇಳ್ಬೇಕಲ್ಲ.
ಒಟ್ಟ ನಾಳೆ ಹರಿವತ್ತಾದ್ರ, ಈಗ ರಾತ್ರಿ ಆಗೈತಿ, ನಾಳೆ ಹೊತ್ತು ಏರ್ತಪ್ಪ ಅಂತಂದ್ರ ಸೂರ್ಯ ಬರ್ತಾನ.
ಹಾ, ನಾ ಹರ್ಯಾಗ ಆದ್ರ ಹಾ, ರಾತ್ರಿ ಆಗೈತ್ಲ. ಹಾ, ಬರ್ತಾನ, ಸೂರ್ಯ ಬರ್ತಾನು.
ನಾಳೆ ಹೊತ್ತು ಏರಿತಪ್ಪ ಅಂತಂದ್ರ ಸೂರ್ಯ ಬರ್ತಾನ.
ಹೌದಾ?
ಆ ಸೂರ್ಯನ ಪ್ರಕಾಶ ಎಟ್ಟು ಬೀಳ್ತೈತ್ಲ, ಅವನ ಪ್ರಕಾಶ ಸಮಾನವಾಗಿರ್ತಕ್ಕಂಥದ
ಹೌದು ಹೌದು.
ಒಂದ ಲಿಂಗ ಐತಿ.
ಹಾ, ಲಿಂಗ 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 ಇದ್ರಿ.
ಏನ ಸೂರ್ಯನ ಪ್ರಕಾಶ ಎಟ್ಟು ಬೀಳತೈತ್ಲ, ಅದಕ್ಕ ಸಮಾನವಾಗಿರ್ತಕ್ಕಂಥದ್ದು ಒಂದು ಲಿಂಗ ಐತಿ.
ಹೌದ್. ಲಿಂಗದ
ಆ ಲಿಂಗದ ಹೆಸರು ಏನ?
ಆ ಲಿಂಗದ ಹೆಸರು ಏನ? ಹೌದು.
ಇದು
ಹೌದ್.
ಆಯ್ತು ಸರ್. ಯಾಕಪ್ಪ ಅಂತಂದ್ರ ಆ ನಮ್ಮ ಗುರುಗಳು ಏನ್ ಹೇಳತ್ತಾರ ಗೊತ್ತೇನ?
ಯಾಕ್ರಿಪ್ಪ? ಏನ್ ಹೇಳ್ತಾರ ಅವರು?
ಆ ಒಟ್ಟ ಅವ್ರ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯನ ಕೇಳಬೇಕ.
ಹೌದು, ಮತ್ತೆ ಬರ ಬರುತ್ತೆ ಮಾತು.
ಒಟ್ಟ ಇವತ್ತಿನ ದಿವಸ ಸರ್ಜೋಡಿ ಕಲಾವಂತರಿಗೆ ಏನ್ ಕೇಳೋದೈತಿಪ್ಪ ಅಂತಂದ್ರ, ನೀವು ಹಾಡಾಕ ಬಂದಿರಿ, ನಾವು ಹಾಡಾಕ ಬಂದೀವಿ.
ಹತ್ ಏನ್ರಿಪ್ಪ? ಹಾ, ಹಾಡಾಕ ಬಂದಿರಲ್ಲ ಮತ್ತು.
ಇವತ್ತಿನ ದಿವಸ ನಾನು ಸಾಹಿತ್ಯ ಬರ್ದೇನು ಮಾಸ್ತರ, ನೀನು ಸಾಹಿತ್ಯ ಬರಿತಿ.
ಹಾ, ಸಾಹಿತ್ಯ ಬರ್ತಿ.
ಆದ್ರ ಒಬ್ಬ ಸಾಹಿತ್ಯ ಬರ್ದವ ಯಾಕಪ್ಪ ಅಂತಂದ್ರ ಒಬ್ಬ ಮಹಾಕವಿ ಅನ್ಸ್ಕೋಬೇಕಾದ್ರ, ಒಬ್ಬ ಮಹಾಕವಿ ಅನ್ಸ್ಕೋಬೇಕಾದ್ರ ಎಷ್ಟು ತಿಂಗಳ
ಹೌದಾ? ಅನ್ಸ್ಕೋಬೇಕಾದ್ರ ಹೌದು ಹೌದು.
ಯಾರ ಪೂಜಾ ಮಾಡ್ಕೋಬೇಕು?
ಹಾ,
ಯಾರ ಪೂಜಾ ಮಾಡ್ಕೊಂಡ್ರೆ ನಿಮ್ಮ ನಿಮ್ಮ ಅವ್ವ ಅಂದ ಮತ್ತ ಅದು ಇವ್ರ ಹೆಣ್ಣಿನ ಸಂಬಂಧಪಟ್ಟ ಸರ್.
ನಾಮಾಳಿ ಒಟ್ಟರಿ. ಆ ಒಟ್ಟ ಇವತ್ತು ದಿವಸ ಹೆಂಗದಪ್ಪ ಅಂತಂದ್ರ ಆ ಸರ್ಜೋಡಿ ಕಲಾವಂತರಿಗೆ ಆ ಏನು ಕೇಳಬೇಕಪ್ಪ ಅಂತಂದ್ರ ಆ ಗುರುಗಳು ಏನ್ ಹೇಳ್ತಾರೆ ಗೊತ್ತೇನ ಇವತ್ತಿನ ದಿವಸ?
ಹೆಂಗ್ರಿಪ್ಪ? ಹೌದು. ಏನು ಕೇಳ್ಬೇಕ್ರಿಪ್ಪ? ಏನಂತ?
ಆ ಒಟ್ಟ ಅವರಿಗೆ ಹೆಸರು ಇಟ್ಟು ಒಟ್ಟ ನಿಮ್ಮ ಅವ್ವ ಇಂತಕ್ಕೆ ಇರ್ಬೇಕಂತಕ್ಕಂಥ ಮಾತು ಇಟ್ಟು ಕೇಳೋಣಂತಾರ ಅವ್ರ.
ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಒಂದು ಯಾರು ನುಡಿ ಸರ್, ಯಾರು ನುಡಿ ಹಾಡು ಕಿಶ ನಾವು ಕೇಳ್ತೇವ್ರಿ.
ಯಾಕ್ರಿಪ್ಪ?
ಸವಾಲ್ ಚೀಟಿ ಡಬಲ್ ಮಾಡ್ಬೇಕ್ರಿ. ಸವಾಲ್ ಚೀಟಿ ರೆಡಿ ಐತ್ರಿ. ಒಂದು ಪ್ರತಿ ಐತ್ರಿ ಸರ್, ಇನ್ನೊಂದು ಡಬಲ್ ಮಾಡ್ಬೇಕ್ರಿ. ಒಂದು ಹತ್ತು ನಿಮಿಷ ಕೊಡ್ರಿ.